ಗೌರಿಬಿದನೂರು ಡಿಸಿಸಿ ಬ್ಯಾಂಕ್ ಕೆಎಚ್ಪಿ ಬಣದ ವಶ, ಸಂತಸ ವ್ಯಕ್ತಪಡಿಸಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ. ಗೌರಿಬಿದನೂರು ಡಿಸಿಸಿ ಬ್ಯಾಂಕ್ ಮಹಿಳೆಯರ ಮತ್ತು ರೈತರ ಹಾಗೂ ದುರ್ಬಲರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ಆಗಿದೆ. ಇಂದು ನಮ್ಮ ಬಣದ ವಶವಾಗಿರುವುದು ಸಂತಸದ ವಿಷಯವಾಗಿದೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ನಗರದ ಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕರಾದ ಕೆಎನ್ ವೆಂಕಟರಾಮರೆಡ್ಡಿ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಡಿಸಿಸಿ ಬ್ಯಾಂಕ್ ದಶಕಗಳಿಂದ ಬೇರೆಯವರ ವಶದಲ್ಲಿದ್ದು, ಇದೀಗ ಕೆಎಚ್ಪಿ ಬಣದ ಎಲ್ಲ ಮುಖಂಡರ ಮತ್ತು ಕಾರ್ಯಕರ್ತರ ಶ್ರಮದಿಂದ ನಮ್ಮ ಪಾಲಾಗಿದೆ. ಇದು ಸಂತಸದ ವಿಷಯವಾಗಿದೆ. ರೈತರಿಗೆ, ಮಹಿಳೆಯರಿಗೆ, ಸಹಕಾರ ಸಂಘಗಳಿಗೆ ಸಾಲದ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ನಾವು ಯಾವುದೇ ಅಕ್ರಮಗಳಿಗೆ ಆಸ್ಪದ ನೀಡದೆ ಪಾರದರ್ಶಕ ಆಡಳಿತ ನೀಡಬೇಕಿದೆ. ಇದರಿಂದ ನಮ್ಮ ಬಣಕ್ಕೆ ಕೀರ್ತಿ ತಂದಂತಾಗ್ತದೆ ಅಂತ ಹೇಳಿದರು. ಎನ್ಸಿ ನಾಗಯ್ಯ ರೆಡ್ಡಿ ಅವರನ್ನ ಸ್ಮರಿಸಿದ ಶಾಸಕ, ದಶಕಗಳ ಹಿಂದೆ ಈ ಭಾಗದ ರೈತರು ಮತ್ತು ಮಹಿಳೆಯರ ಸಂಕಷ್ಟಗಳನ್ನು ಅರಿತಿದ್ದ ಎನ್ಸಿ ನಾಗಯ್ಯ ರೆಡ್ಡಿ ಅವರ ದೂರದೃಷ್ಟಿ ಮೆಚ್ಚಲೇಬೇಕು. ಅವರ ಈ ದೂರದೃಷ್ಟಿ ಫಲವಾಗಿ ಬ್ಯಾಂಕ್ ನಿರ್ಮಾಣವಾಗಿದೆ. ಇದನ್ನು ನಾವು ಸಮರ್ಪಕವಾಗಿ ನಡೆಸಿಕೊಂಡು ಹೋಗಬೇಕಿದೆ. ನಿರ್ದೇಶಕರು ಮತ್ತು ಅಧಿಕಾರಿ ವರ್ಗದವರ ಮೇಲಿದೆ. ಯಾವುದೇ ಕಳಂಕಗಳಿಗೆ ಅವಕಾಶ ಮಾಡದೆ ಹಿರಿಯರ ಆಶಯದಂತೆ ಬ್ಯಾಂಕ್ ಅನ್ನು ಮುನ್ನಡೆಸಬೇಕಿದೆ. ಅವರ ಕನಸನ್ನ ನಾವು ನನಸು ಮಾಡಬೇಕು ಅಂತ ಸ್ಮರಿಸಿದ್ರು.
ಒಂದು ಶಕ್ತಿ ಕೇಂದ್ರ ಇದು. ಇಡೀ ತಾಲೂಕಿನಲ್ಲಿ ಯಾವ್ದಾದ್ರು ಪ್ರಮುಖ ಹುದ್ದೆ ಇತ್ತು ಅಂದ್ರೆ ಡಿಸಿಸಿ ಬ್ಯಾಂಕ್ ಹುದ್ದೆ ಇರ್ತದೆ. ಇಂಥ ಹುದ್ದೆಯಲ್ಲಿ ಬಹಳಷ್ಟು ಬಡವರಿಗೆ ಸಹಾಯ ಮಾಡುವಂಥದ್ದು ಬಹಳಷ್ಟು ಅವಕಾಶಗಳಿದೆ. ಸ್ವಸಹಾಯ ಸಂಘಗಳು ಇಟ್ಕೊಂಡ ಮಹಿಳೆಯರಿಗೆ, ರೈತರಿಗೆ, ಉದ್ಯಮಿಗಳಿಗೆ ಯಾರು ಮುಂದುವರಿಯಕ್ಕೆ ಸಾಲ ಸೌಲಭ್ಯ ವ್ಯವಸ್ಥೆ ಇಲ್ಲೋ, ಮೀಟರ್ ಬಡ್ಡಿ ಕಟ್ತಾರೋ ಅಂತರೆಲ್ಲ ಬಂದು ಸಾಲ ತಗೊಳಕ್ಕೆ, ಅವರ ಅಭಿವೃದ್ಧಿ ಪಡಿಸ್ಕೊಳ್ಳೋಕೆ ಈ ಒಂದು ಬ್ಯಾಂಕು, ಜಿಲ್ಲಾ ಸಹಕಾರ ಬ್ಯಾಂಕು ಬಹಳಷ್ಟು ಸಹಾಯ ನೀಡುವಂತ ಒಂದು ಕೇಂದ್ರ ಇದು. ಇಂಥ ಕೇಂದ್ರಕ್ಕೆ ನಮ್ಮ ವೆಂಕಟರಾಮರೆಡ್ಡಿ ಅವರು ನಿರ್ದೇಶಕ ಆದ್ಮೇಲೆ ನಮ್ಮೆಲ್ಲ ಅಧ್ಯಕ್ಷರು ಬಂದು ಹೇಳ್ತಾ ಇದ್ರು, ಹಿಂದಿದ್ದವರು ಬಹಳಷ್ಟು ಆರೋಪಗಳಿಗೆ ಒಳಗಾಗಿದ್ದಾರೆ, ಬೇರೆ ಬೇರೆ ತಾಲೂಕಿನಲ್ಲೂ ಕೂಡ ಆರೋಪಗಳಿಗೆ ಒಳಗಾಗಿದ್ದಾರೆ, ಇವರಿಂದ ಆಗದ್ ಬೇಡಿ, ನೀವೊಂದು ಕಿವಿ ಮಾತು ಹೇಳಿ ಅಂತಂದ್ರು. ವೆಂಕಟರಾಮರೆಡ್ಡಿ ಅವತ್ತೇ ನನ್ಗೆ ಹೇಳಿದ್ರು, ನಿಮಗೆ ಕಪ್ಪು ಚುಕ್ಕೆ ಬರ್ದಂಗೆ ನಾನು ನಡ್ಕೋತೀನಿ, ನಿಮಗೆ ಕೆಟ್ಟ ಹೆಸರು ಬರ್ದಂಗೆ ನಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅನ್ನೋ ಒಂದು ಮಾತು ಹೇಳಿದ್ರು. ನಿಜಕ್ಕೂ ಹೇಳಿದ್ರೆ ವೆಂಕಟರಾಮರೆಡ್ಡಿ ಬುದ್ಧಿವಂತರು, ನಾನು ನೋಡಿದ್ದೀನಿ, ದಕ್ಷತೆನೂ ಇದೆ, ಪಾದರಸದಂತೆ ಓಡಾಡುವಂತ ಲಕ್ಷಣಗಳೆಲ್ಲ ಇದೆ. ಅವ್ರು ಮನಸ್ಸು ಮಾಡ್ಬೇಕೀಗ. ಮನಸ್ಸು ಮಾಡಿ ನಾನು ಕೆಲಸ ಮಾಡ್ತೀನಿ ಅಂತ ಹೋದ್ರೆ ಖಂಡಿತವಾಗೂ ಈ ಒಂದು ಡಿಸಿಸಿ ಬ್ಯಾಂಕಿನ ಇಡೀ ನಮ್ಮ ಕೋಲಾರದಲ್ಲಿ ಒಳ್ಳೆಯ ಹೆಸರು ತರುವಂತ ಕೆಲಸ ಮಾಡ್ಬೋದು. ಅವ್ರ ಶಕ್ತಿ ಇದೆ, ಅವ್ರ ಮನಸ್ಸು ಮಾಡ್ಬೇಕು. ನಾನು ಅದಕ್ಕೆ ಅವರಿಗೆ ಒಂದನ್ನು ಕಿವಿ ಮಾತು ಹೇಳಿದೆ, ದೇವರು ನಿಮ್ಗೆಲ್ಲ ಕೊಟ್ಟಿದ್ದಾರೆ, ಹಣ, ಐಶ್ವರ್ಯ ಪ್ರತಿಯೊಂದು ನಿಮಗೆ ಕೊಟ್ಟಿದ್ದಾರೆ, ಏನೂ ಕಡಿಮೆ ಮಾಡಿಲ್ಲ. ಈ ಏಜ್ ಅಲ್ಲಿ ನಿಮ್ ಕೆಟ್ಟ ಒಳ್ಳೆಯ ಹೆಸರು ತಗೊಳಕ್ಕೆ ನಿಮ್ಗೆ ದೇವರು ಅವಕಾಶ ಕೊಟ್ಟಿರುವಂತದ್ದು.
ಈ ಒಳ್ಳೆಯ ಅವಕಾಶನ, ಒಳ್ಳೆಯ ಹೆಸರು ತಗೊಂಡು ಇಡೀ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಒಳ್ಳೆಯ ಹೆಸರು ತನ್ನಿ, ಸಾರ್ವಜನಿಕ ಸೇವೆ ಮಾಡಿ, ಜನ ಎಲ್ಲ ನಿಮ್ಮನ್ನ ಹೊಗಳೋ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಹೇಳಿದೆ. ಅದು ಅವರ ಮನಸ್ಪೂರ್ವಕವಾಗಿ ನಿಮ್ಮ ಮಾತಿಗೆ ಒಂದು ಸಣ್ಣ ವ್ಯತ್ಯಾಸ ಇಲ್ಲದೆ ನಡ್ಕೊಂಡು ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ನಾನು ಖಂಡಿತವಾಗೂ ಕೂಡ ಕಾರ್ಯನಿರ್ವಹಿಸ್ತೀನಿ, ಜನಗಳ ಸೇವೆ ಮಾಡ್ತೀನಿ, ನಿಮ್ಗೆಲ್ಲ ಒಳ್ಳೆ ಹೆಸರು ತರ್ತೀನಿ ಕೆಎಚ್ ಬೊಮ್ಮಣಕ್ಕೆ ಅನ್ನೋ ಮಾತನ್ನ ವಾಗ್ದಾನವನ್ನು ಕೊಟ್ಟಿದ್ರೆ ನನಗೆ ನಂಬಿಕೆ ಇದೆ, ಅವರು ಆ ವಾಗ್ದಾನ ಪ್ರಕಾರ ನಡ್ಕೋತಾರೆ ಅಂತ ನಂಬಿಕೆ ಇದೆ. ಅದಕ್ಕೆ ನೀವೆಲ್ಲ ಸಹಕಾರ ಸಂಘದ ಕಾರ್ಯದರ್ಶಿಗಳಿದ್ದಾರೆ, ಆ ಎಲ್ಲ ಕಾರ್ಯದರ್ಶಿಗಳು ಕೂಡ ಅವರಿಗೆ ಬೆನ್ನೆಲುಬಾಗಿ ಕೆಲಸ ಮಾಡಿ, ಅವರಿಗೆ ಬೆನ್ನೆಲುಬಾಗಿ ಅವರಿಗೆ ಅಂತ ಏನ್ ಬರ್ತದೆ ಸೌಲಭ್ಯಗಳು ಬೇಕು, ನಾನು ಅವರಿಗೆ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ಯಾವುದೇ ಸರ್ಕಾರದಲ್ಲಿ ಬರುವಂತ ಸಾಲಗಳ ಸೌಲಭ್ಯ ಡಿಸಿ ಬ್ಯಾಂಕ್ ಇರ್ಬೋದು, ಠೇವಣಿಗಳ ಒಂದು ಮಾಡುವಂತ ಒಂದು ವ್ಯವಸ್ಥೆ ಇತ್ತು, ಅದಕ್ಕೂ ಕೂಡ ಸಹಕಾರವನ್ನು ನೀಡ್ತೀನಿ. ನಿಮ್ಗೆ ಏನು ಸಹಕಾರ ನನ್ನಿಂದ ಬೇಕು.
ಕೆಎಚ್ಪಿ ಬಣದ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ಶಾಸಕ ಪುಟ್ಟಸ್ವಾಮಿಗೌಡರು ಅಪಾರ ಕಾಳಜಿ ಇರುವ ವ್ಯಕ್ತಿಯಾಗಿದ್ದಾರೆ. ನಮ್ಮ ತಾಲೂಕು ರಾಜ್ಯದಲ್ಲಿ ಅಭಿವೃದ್ಧಿ ಹೊಂದಿದ ತಾಲೂಕನ್ನಾಗಿ ಮಾಡಲು ಅವರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ನಗರದ ಪಿಎಲ್ಡಿ ಬ್ಯಾಂಕ್, ವಿಎಸ್ಎನ್ ಸಹಕಾರಿ ಬ್ಯಾಂಕ್, ಇದೀಗ ಡಿಸಿಸಿ ಬ್ಯಾಂಕ್ ಇವರ ವಶವಾಗಿರುವುದು ನಿಜಕ್ಕೂ ಸಂತಸದ ವಿಷಯವಾಗಿದೆ. ಇವರ ಕೈ ಬಲಪಡಿಸುವ ಕಾರ್ಯ ನಾವು ಮಾಡಬೇಕಿದೆ ಎಂದರು.
ಧ್ವನಿ ಎತ್ತಿದ್ದೇ ಅಲ್ಲ, ಇಡೀ ರಾಜ್ಯದ ಎಲ್ಲ ರಂಗದ ಮಂತ್ರಿಗಳನ್ನ ಅವರು ಭೇಟಿಯಾಗಿ ಗೌರಿಬಿದನೂರಿನ ಅಭಿವೃದ್ಧಿಗೆ ಲಕ್ಷಾಂತರ ರೂಪಾಯಿಗಳನ್ನ ಅಭಿವೃದ್ಧಿ ಕಾರ್ಯಕ್ಕೋಸ್ಕರವಾಗಿ ತಂದರು. ಅಂದ್ರೆ ನಾನು ಬರೀ ಮಾತುಗಾರನಲ್ಲ, ಕೆಲಸಗಾರನು ಕೂಡ ಅಂತ ಹೇಳಿ ಅವರು ತೋರಿಸ್ಕೊಟ್ರು. ಆ ಒಂದು ನಿಟ್ಟಿನಲ್ಲಿ ಗೌರಿಬಿದನೂರು ಜನತೆ ಅವರ ಮೇಲೆ ವಿಶ್ವಾಸ ಇಟ್ಟು ತಂಡೋಪತಂಡವಾಗಿ ಬಂದು ಅವರ ಕೈ ಬಲಪಡಿಸೋದಕ್ಕೆ ಶುರು ಮಾಡಿದ್ರು. ಇದಿಷ್ಟೇ ಆಗಿದ್ರೆ ಏನೋ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಡೋದಕ್ಕೆ ಜನ ಪುಟ್ಟಸ್ವಾಮಿ ಗೌಡರನ್ನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ, ಬೆಂಬಲಿಸ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಗೌರಿಬಿದನೂರಿನ ಜನತೆಯಲ್ಲಿ ಒಂದು ಆಶಾಕಿರಣ ಇದೆ. ಏನು ಅಂತ ಹೇಳಿದ್ರೆ, ಇಡೀ ಗೌರಿಬಿದನೂರು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅಭಿವೃದ್ಧಿ ಹೊಂದಿದ ನಗರ ಆಗಬೇಕು ಅನ್ನೋದು ಒಂದು ಗೌರಿಬಿದನೂರಿನ ಜನತೆಯಲ್ಲಿದೆ. ಅದರ ಭಾಗವಾಗಿ ಇವತ್ತಿನ ದಿವಸ ಇಡೀ ಗೌರಿಬಿದನೂರು ಜನತೆ ಗೌರಿಬಿದನೂರಿನ ಶಕ್ತಿ ಕೇಂದ್ರಗಳಾದಂತ ಗೌರಿಬಿದನೂರು ನಗರಸಭೆಯನ್ನು ಕೆಎಚ್ಪಿ ಬಣಕ್ಕೆ ಕೊಟ್ಟಿದ್ದಾರೆ. ಅದರ ಅಧ್ಯಕ್ಷರು ಕೆಎಚ್ಪಿ ಬಣದ ಲಕ್ಷ್ಮೀನಾರಾಯಣಪ್ಪನವರು. ಅದೇ ರೀತಿಯಾಗಿ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅದರ ಅಧ್ಯಕ್ಷರು ಸ್ನೇಹಿತ, ಕಿರಿಯ ಸ್ನೇಹಿತ ವಿಜಯ್ ಕುಮಾರ್ ಅವರು, ವಿಜಯ ರಾಘವೇಂದ್ರ ಅವರು. ಹಾಗೆ ಇವತ್ತು ಮತ್ತೊಂದು ಶಕ್ತಿ ಕೇಂದ್ರ. ಇವತ್ತಿನ ದಿವಸ ಇಡೀ ನಮ್ಮ ನರಸಿಂಹಮೂರ್ತಿ ಅವರು ಹೇಳ್ದಂಗೆ ಅತ್ಯಂತ ಪ್ರಬಲವಾದ ಕ್ಷೇತ್ರ ಅಂತ ಹೇಳಿದ್ರೆ ಅಲ್ಲ, ಸಹಕಾರಿ ಕ್ಷೇತ್ರ. ಈ ಸಹಕಾರಿ ಕ್ಷೇತ್ರದಲ್ಲಿ ಬೆಳೆದಂತವರು ಇವತ್ತಿನ ದಿವಸ ಈ ರಾಜ್ಯವನ್ನೇ ಆಳಿದ್ದಾರೆ. ಕರ್ನಾಟಕ ರಾಜ್ಯವನ್ನು ಆಳಿರತಕ್ಕಂಥ ನಿದರ್ಶನಗಳು ಬಹಳ ಇದೆ. ಅದರಲ್ಲಿ ನಮ್ಮ ನಾಗೇರೆಡ್ಡಿ ಅವರು ಕೂಡ ಒಬ್ಬರು. ಸಹಕಾರಿ ಕ್ಷೇತ್ರದಿಂದ ಬಂದವರು ಅತ್ಯಂತ ಉನ್ನತ ಮಟ್ಟಕ್ಕೆ ಏರಿದಂತ ಒಂದು ಸಂದರ್ಭಗಳು ಬಹಳಷ್ಟಿದೆ. ಅತ್ಯಂತ ಪ್ರಬಲವಾದ ಒಂದು ಶಕ್ತಿ ಕೇಂದ್ರವನ್ನು ಇವತ್ತು ವೆಂಕಟರಾಮರೆಡ್ಡಿ ಅವರ ಕೈಗೆ ತಾಲೂಕಿನ ಜನತೆ ಕೆಎಚ್ ಪುಟ್ಟಸ್ವಾಮಿ ಗೌಡರ ಒಂದು ಬೆಂಬಲದಿಂದ ಇವತ್ತನ್ನು ಆಯ್ಕೆ ಮಾಡಿರುವುದು ನಿಜವಾಗ್ಲೂ ಬಹಳ ಸಂತೋಷದ ವಿಷಯ.
ನೂತನ ನಿರ್ದೇಶಕ ವೆಂಕಟರಾಮಿರೆಡ್ಡಿ ಮಾತನಾಡಿ, ಈ ಭಾಗದ ಶಾಸಕರು, ಮುಖಂಡರ ಸಹಕಾರದಿಂದ ನಾನಿಂದು ನಿರ್ದೇಶಕನಾಗಿದ್ದೇನೆ, ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುವೆ ಎಂದರು. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕಾಲ್ನಡಿಗೆಯಲ್ಲಿ ಅಪಾರ ಕಾರ್ಯಕರ್ತರೊಂದಿಗೆ ಬ್ಯಾಂಕಿನತ್ತ ಸಾಗಿ ಬಂದರು.
ಕ್ಷೇತ್ರದ ಶಾಸಕರಾದಂಥ ಪುಟ್ಟಸ್ವಾಮಿಗೌಡ ಅಣ್ಣವರೇ ಹಾಗೂ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಹಾಗೂ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಸಹ ಸರ್ಕಾರ ಇದಾಗಿದೆ. ಆದ್ರಿಂದ ನನಗೆ ಇನ್ನ ಹೊಸಬ, ಈಗ ನಾನು ಈ ಕ್ಷೇತ್ರದಲ್ಲಿ ಬಂದಿರೋದು ನಾನು ಇನ್ನೂ ಹೊಸಬ. ಇನ್ನು ಎಲ್ಲಾರು ನಮ್ಮ ಹಿರಿಯರೆಲ್ಲ ನನ್ಗೆ ಏನ್ ಮಾರ್ಗದರ್ಶನ ಕೊಡ್ತಾರೋ ಅದೇ ಮಾರ್ಗದರ್ಶನದಂತೆ ನಾನು ನಡ್ಕೊತೀನಿ. ಅದರಲ್ಲಿ ಎರಡನೇ ಮಾತಿಲ್ಲ. ನಾನು ಯಾವುದೇ ಕೆಟ್ಟ ಹೆಸರು ತೆಗೆದಿರ ನಡ್ಕೊಂಡು ಹೋಗೋ ಅನ್ನೋ ಜವಾಬ್ದಾರಿ ನನಗಿದೆ. ನಾನು ಅದು ಇವರೆಲ್ಲ ಏನ್ ಮಾರ್ಗದರ್ಶನ ಕೊಡ್ತಾರೋ ಅದೇ ಮಾರ್ಗದರ್ಶನದಲ್ಲಿ ನಾನು ಬ್ಯಾಂಕ್ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಂದಿದೆ ಅಂತ ಹೇಳ್ತಾ ನನಗೆ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಉಪಾಧ್ಯಕ್ಷ ಫರೀದ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ವಿಜಯ ರಾಘವ, ಕೋಚಿಮುಲ್ ಮಾಜಿ ಅಧ್ಯಕ್ಷರಾದ ಜಯಕಾಂತರಾಜ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಮಲಸಂದ್ರ ಗಂಗಾಧರಪ್ಪ, ಲಕ್ಷ್ಮಣರಾವ್ ಚಿಕ್ಕಣ್ಣ, ಮುಖಂಡರಾದ ಖಲಂದರ್ ಮೈಲಾರಪ್ಪ, ನಗರಸಭಾ ಸದಸ್ಯರಾದ ಡಿಜೆ ಚಂದ್ರಮೋಹನ್, ಸುಬ್ಬರಾಜ್, ರಾಜ್ಕುಮಾರ್, ಬಾಲಕೃಷ್ಣ, ಗೋಪಾಲ್, ಯುವ ಮುಖಂಡರಾದ ನಾಗಾರ್ಜುನ, ಕೆಎಚ್ಪಿ ಬಣದ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ, ದಲಿತ ಮುಖಂಡರಾದ ಕೆ ನಂಜುಂಡಪ್ಪ, ಮುನಿಯಪ್ಪ ಮುಂತಾದವರು ಹಾಜರಿದ್ದರು.